ನೀವೇ ನಂಬೋದಿಲ್ಲ, ಬರೀ 3 ದಿನಗಳಲ್ಲಿ ನಿಮ್ಮ ಹೊಟ್ಟೆಯ ಬೊಜ್ಜು ಮಂಜಿನಂತೆ ಕರಗಲಿಕ್ಕೆ ಶುರುವಾಗುತ್ತೆ. ಹೊಟ್ಟೆ ಹಿಂದೆ ಹೋಗುತ್ತೆ. ಯಾವುದೇ ಡಯಟನ್ನು ಮಾಡಬೇಕಾಗಿಲ್ಲ, ಯಾವುದೇ ರೀತಿಯ ಎಕ್ಸಸೈಸ್ಗಳನ್ನು ಕೂಡ ಮಾಡಬೇಕಾಗಿಲ್ಲ. ಆರಾಮಾಗಿ ಹೊಟ್ಟೆಯ ಬೊಜ್ಜನ್ನು ಕರಗಿಸುವಂಥ ಒಂದು ಅದ್ಭುತವಾದಂಥ ಮನೆಮದ್ದನ್ನು ತೊಗೊಂಡು ಬಂದಿದ್ದೀನಿ. ನಿಮಗೇ ಗೊತ್ತಾಗೋದಿಲ್ಲ, ಅಷ್ಟು ಈಸಿಯಾಗಿ ನಿಮ್ಮ ದೇಹದ ತೂಕ ಕಡಿಮೆ ಆಗಲಿಕ್ಕೆ ಶುರುವಾಗುತ್ತೆ. ಇನ್ನು ತುಂಬ ಜನಕ್ಕೆ ಹೊಟ್ಟೆ ತುಂಬಾ ಮುಂದೆ ಬಂದಿರತ್ತೆ. ಇದರಿಂದ ಯಾವುದೇ ರೀತಿಯ ಬಟ್ಟೆಗಳನ್ನು ಹಾಕಲಿಕ್ಕಾಗೋದಿಲ್ಲ, ಜೊತೆಗೆ ಹೆಚ್ಚು ನಡೆದಾಡೋದಕ್ಕಾಗೋದಿಲ್ಲ, ಕೂರ್ಲಿಕ್ಕಾಗೋದಿಲ್ಲ, ಕೂತ್ರೆ ನಿಲ್ಲಿಕ್ಕಾಗೋದಿಲ್ಲ, ತುಂಬ ಆಯಾಸ ಆಗ್ತಾ ಇರತ್ತೆ, ಸರಿಯಾಗಿ ಮಲ್ಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ. ಅಷ್ಟು ಒಂದು ಹೊಟ್ಟೆ ಮುಂದೆ ಬಂದಿರತ್ತೆ, ಭಾರ ಅನ್ನಿಸ್ತಾ ಇರತ್ತೆ. ಖಂಡಿತವಾಗ್ಲೂ ತುಂಬ ಸರಳವಾಗಿ ತುಂಬ ಈಸಿಯಾಗಿ ಮಾಡ್ಕೊಳ್ಳುವಂಥ ಈ ಒಂದು ಮನೆಮದ್ದನ್ನು ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ನಿಮ್ಮ ಹೊಟ್ಟೆಯ ಬೊಜ್ಜನ್ನು ಆರಾಮಾಗಿ ಕರಗಿಸ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇವತ್ತಿನ ಈ ಒಂದು ಮನೆಮದ್ದನ್ನು ಮಾಡಿ ಎಷ್ಟು ಚೆನ್ನಾಗಿ ನಿಮ್ಮ ದೇಹದ ತೂಕವನ್ನು ಕಡಿಮೆ ಮಾಡಲಿಕ್ಕೆ ಶುರುವಾಗುತ್ತೆ ಅಂತೇಳಿ ನೀವೇ ನೋಡ್ಬೋದು. ಬರೀ ಹೊಟ್ಟೆ ಅಲ್ಲದೆ ತೊಡೆ, ತೋಳು, ಸೊಂಟದ ಭಾಗದ ಕೊಬ್ಬನ್ನು ಕೂಡ ತುಂಬ ಸುಲಭವಾಗಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಕರಗಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಇವತ್ತಿನ ಮನೆಮದ್ದು. ಅದು ಅಲ್ಲದೆ ನಮ್ಮ ದೇಹದ ಇಡೀ ದೇಹದ ಒಂದು ಆರೋಗ್ಯ ತುಂಬಾ ಇಂಪ್ರೂವ್ ಆಗ್ತಾ ಹೋಗುತ್ತೆ. ತುಂಬ ಜನ ತುಂಬ ದಪ್ಪ ಇರ್ತಾರೆ, ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೋಗಿ ಸಾಕಷ್ಟು ರೋಗಗಳಿಗೆ ತುತ್ತಾಗ್ತಾರೆ, ದೇಹ ತುಂಬಾ ಹಾಳಾಗಲಿಕ್ಕೆ ಶುರುವಾಗುತ್ತೆ, ಅನಾರೋಗ್ಯ ಹೆಚ್ಚಾಗಲಿಕ್ಕೆ ಶುರುವಾಗುತ್ತೆ. ಇವತ್ತಿನ ಈ ಒಂದು ಮನೆಮದ್ದು ತುಂಬ ಸೇಫ್ ಆಗಿರುವಂಥದ್ದು, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸು ಇದರಿಂದ ಆಗೋದಿಲ್ಲ. ತುಂಬ ಸುಲಭವಾಗಿ ಸರಳವಾಗಿ ದೇಹದ ಕೊಬ್ಬನ್ನು, ಕೆಟ್ಟ ಕೊಬ್ಬನ್ನು ಕರಗಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ತುಂಬ ಬೇಗನೆ ಆ ತೂಕವನ್ನು ಇಳಿಸೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಅಲ್ಲದೆ ದೇಹಕ್ಕೆ ಒಂದೊಳ್ಳೆ ಎನರ್ಜಿಯನ್ನು ನೀಡ್ತಾ ಹೋಗುತ್ತೆ. ರೋಗ ನಿರೋಧಕ ಶಕ್ತಿಯನ್ನು ಕೂಡ ಇದು ಇಂಪ್ರೂವ್ ಮಾಡಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಇದನ್ನು ಒಮ್ಮೆ ರೆಡಿ ಮಾಡಿಟ್ಕೊಂಡ್ರೆ ತಿಂಗಳವರೆಗೂ ಆರಾಮಾಗಿ ಬಳಸ್ಕೋಬೋದು. ವರ್ಕಿಂಗ್ ವುಮೆನ್ ಆಗಿರ್ಬೋದು ಅಥವಾ ಗಡಿಬಿಡಿ ಕೆಲಸದಲ್ಲಿ ಬೆಳಗ್ಗೆ ಈ ರೀತಿ ಎಲ್ಲ ಮಾಡ್ಕೊಂಡು ಕುಡಿಯೋದಕ್ಕಾಗೋದಿಲ್ಲ ಅಂತನ್ನೋರು, ಆಫೀಸಿಗೆ ಹೋಗುವಂಥವ್ರು ಖಂಡಿತವಾಗ್ಲೂ ತುಂಬಾ ಸುಲಭವಾಗಿ ಇದನ್ನು ರೆಡಿ ಮಾಡ್ಕೋಬೋದು. ತುಂಬಾ ಹೆಲ್ಪ್ ಆಗುತ್ತೆ. ವಿಡಿಯೋನ ಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಹಾಗೆ ಇದೇ ರೀತಿಯ ಮತ್ತಷ್ಟು ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗೋಸ್ಕರ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮೊದಲದಾಗಿ ನಾನಿಲ್ಲಿ ಅರಿಶಿಣದ ಪೌಡರನ್ನು ತಗೋತಾ ಇದ್ದೀನಿ. ಇದರಲ್ಲಿ ತುಂಬ ಹೆಚ್ಚಾಗಿ ಆ್ಯಂಟಿ ಇನ್ಫ್ಲಮೇಟರಿ, ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸು ತುಂಬ ಹೇರಳವಾಗಿರುತ್ತೆ. ಇದು ಹೊಟ್ಟೆಯ ಬೊಜ್ಜನ್ನು ಕರಗಿಸ್ಲಿಕ್ಕೆ, ದೇಹದ ಕೊಬ್ಬನ್ನು ಕಡಿಮೆ ಮಾಡಲಿಕ್ಕೆ, ಕರಗಿಸ್ಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಇದು ದೇಹದಲ್ಲಿ ಫ್ಯಾಟು ಹೆಚ್ಚಾಗಲು, ಸ್ಟೋರ್ ಆಗಲು ಬಿಡೋದಿಲ್ಲ. ಅದರಲ್ಲೂ ನಮ್ಮ ಹೊಟ್ಟೆಯ ಭಾಗದಲ್ಲಿ ಆ ಒಂದು ಫ್ಯಾಟ್ ಏನು ಸ್ಟೋರೇಜ್ ಆಗ್ತಾ ಇರುತ್ತೆ ಅದು ಆಗದಂತೆ ತಡೆಗಟ್ಟಲು ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ಅರಿಶಿಣದ ಪೌಡರು. ಜೊತೆಗೆ ಇದರಲ್ಲಿ ಕರ್ಕ್ಯುಮನ್ ಅನ್ನುವಂಥ ಒಂದು ಅಂಶ ಇರುತ್ತೆ. ಇದು ನಮ್ಮ ದೇಹದಲ್ಲಿ ಒಂದು ಕೆಟ್ಟ ಕೊಲೆಸ್ಟ್ರಾಲ್ ಏನು ಶೇಖರಣೆ ಆಗ್ತಾ ಇರುತ್ತೆ ಅದು ಆಗದಂತೆ ತಡೆಗಟ್ಟುತ್ತೆ. ಕೊಬ್ಬನ್ನು ಕರಗಿಸ್ಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಆ ಒಂದು ಕರ್ಕ್ಯುಮನ್ ಅನ್ನುವಂಥ ಒಂದು ಅಂಶ.
ನಾನಿಲ್ಲಿ ಒಂದು 4 ಟೀ ಸ್ಪೂನ್ ಆಗುವಷ್ಟು ಈ ಒಂದು ಅರಿಶಿಣದ ಪೌಡರನ್ನು ತಗೋತಾ ಇದ್ದೀನಿ. ಇದು ನಮ್ಮ ಹೊಟ್ಟೆಗೆ ಸಂಬಂಧಿಸಿದಂಥ ಎಲ್ಲ ರೀತಿಯ ತೊಂದರೆಗಳ ನಿವಾರಣೆಗೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಮುಖ್ಯವಾಗಿ ನಮ್ಮ ದೇಹದ ಒಂದು ತೂಕವನ್ನು ಕಡಿಮೆ ಮಾಡಲಿಕ್ಕೆ, ಕೊಬ್ಬನ್ನು ಕರಗಿಸ್ಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಅರಿಶಿಣದ ಪೌಡರು. ಅಲ್ಲದೆ ಇದು ನಮ್ಮ ದೇಹದಲ್ಲಿ ಮೆಟಬಾಲಿಸಮ್ ರೇಟನ್ನು ಹೆಚ್ಚು ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ತುಂಬ ಹೆಚ್ಚಿಸಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ನಂತರ ಇದರೊಟ್ಟಿಗೆ ನಾನಿಲ್ಲಿ ಶುಂಠಿ ಪೌಡರನ್ನು ತೊಗೋತಾ ಇದ್ದೀನಿ. ಹೌದು, ಒಣ ಶುಂಠಿ ಬರುತ್ತಲ್ಲ, ನಾನಿಲ್ಲಿ ಹಸಿ ಶುಂಠಿ ತೊಗೊಂಡಿಲ್ಲ, ಒಣ ಶುಂಠಿ ಏನು ಬರುತ್ತೆ ಅದು ನಿಮಗೆ ಪೌಡರ್ ಕೂಡ ಅಂಗಡಿನಲ್ಲಿ ಸಿಗುತ್ತೆ, ಅಥವಾ ಈ ರೀತಿ ಶುಂಠಿ ಸಿಗುತ್ತಲ್ಲ ಒಣ ಶುಂಠಿ, ಅದನ್ನು ನೀವು ಮಿಕ್ಸಿಲಿ ಹಾಕಿ ಪೌಡರ್ ಕೂಡ ಮಾಡ್ಕೋಬೋದು. ತುಂಬಾ ಹೆಲ್ಪ್ ಆಗುತ್ತೆ ಇದು ನಮ್ಮ ದೇಹದ ಕೊಬ್ಬನ್ನು ಕರಗಿಸ್ಲಿಕ್ಕೆ. ಅದರಲ್ಲೂ ಹೊಟ್ಟೆಯ ಭಾಗದ ಕೊಬ್ಬೇನಿರುತ್ತೆ, ಸೊಂಟದ ಭಾಗದಲ್ಲಿ ಬೊಜ್ಜಿನ ಅಂಶ ಏನೋ ಸಂಗ್ರಹಣೆ ಆಗಿರುತ್ತೆ, ಅದರ ಒಂದು ನಿವಾರಣೆಗೆ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ಶುಂಠಿಯನ್ನು. ಒಣಗಿರುವಂಥದ್ದಾಗಿರ್ಬೋದು ಅಥವಾ ಹಸಿ ಶುಂಠಿ ಆಗಿರ್ಬೋದು, ಪ್ರತಿದಿನದ ಆಹಾರದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಸೇರಿಸ್ತಾ ಬಂದ್ರೂ ಕೂಡ ನಮ್ಮ ದೇಹದ ತೂಕವನ್ನು ನಾವು ನಿಯಮಿತವಾಗಿ ಇಟ್ಕೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ, ಒಂದು ಬ್ಯಾಲೆನ್ಸ್ ಮಾಡಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಕೊಬ್ಬು ಶೇಖರಣೆ ಆಗದಂತೆ, ಫ್ಯಾಟ್ ಸಂಗ್ರಹಣೆ ಆಗದಂತೆ ತಡೆಗಟ್ಟಲಿಕ್ಕೆ ಹೆಲ್ಪ್ ಆಗುತ್ತೆ. ಅಧಿಕವಾಗಿರುವಂಥ ಕೊಬ್ಬನ್ನು ಕರಗಿಸ್ಲಿಕ್ಕೂ ಕೂಡ ಈ ಒಂದು ಒಣ ಶುಂಠಿ ತುಂಬಾ ಹೆಲ್ಪ್ ಆಗುತ್ತೆ. ನಾನಿಲ್ಲಿ 1 ಟೀ ಸ್ಪೂನ್ ಆಗೋಷ್ಟು ಒಣ ಶುಂಠಿ ಪೌಡರನ್ನು ಸೇರಿಸ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಚಕ್ಕೆ ಪೌಡರನ್ನು ಸೇರಿಸ್ಕೊತಾ ಇದ್ದೀನಿ. ಚಕ್ಕೆ ಏನಿರುತ್ತೆ ಅದನ್ನು ಮಿಕ್ಸಿಲಿ ಹಾಕಿ ಪೌಡರ್ ಮಾಡಿ ಇಟ್ಕೊಳ್ಳಿ, ಅದನ್ನು ಕೂಡ 1 ಟೀ ಸ್ಪೂನ್ ಆಗೋಷ್ಟು ಸೇರಿಸ್ಕೋಬೇಕು. ಈ ಒಂದು ಚಕ್ಕೆ ಏನಿದೆ ಇದು ಬ್ಲಡ್ ಶುಗರ್ಗೆ ತುಂಬಾ ಒಳ್ಳೆಯದು. ಯಾರಿಗೆ ಶುಗರ್ ಇರುತ್ತೋ, ಶುಗರ್ ಪೇಷೆಂಟ್ ಯಾರಿರ್ತಾರೋ ಅವರು ನಾವು ತೂಕವನ್ನು ಕಡಿಮೆ ಮಾಡ್ಕೋಬೇಕು ಅಂತ ಅಂದ್ಕೊಳ್ಳೋರಿಗೆ ತುಂಬ ಒಳ್ಳೆಯದು ಈ ಒಂದು ಚಕ್ಕೆ ಪೌಡರ್ ಅಂತಲೇ ಹೇಳ್ಬೋದು. ನಮ್ಮ ಹೊಟ್ಟೆಯ ಭಾಗದ ಬೊಜ್ಜೇನಿರುತ್ತೆ ಅದನ್ನು ಸರಾಗವಾಗಿ ಕರಗಿಸಲು ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ಡೈಜೆಸ್ಟಿವ್ ಜೀರ್ಣಾಂಗ ವ್ಯವಸ್ಥೆಯನ್ನು, ಜೀರ್ಣಾಂಗ ಕ್ರಿಯೆಯನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ಚಕ್ಕೆಯ ಪೌಡರು. ನಂತರ ನಾನಿಲ್ಲಿ ಕಾಳು ಮೆಣಸಿನ ಪೌಡರನ್ನು ತಗೋತಾ ಇದ್ದೀನಿ. ಇದರಲ್ಲಿ ತುಂಬ ಹೇರಳವಾಗಿ ವಿಟಮಿನ್ಸ್ ಇರುತ್ತೆ, ನ್ಯೂಟ್ರಿಯೆಂಟ್ಸ್ ಇರುತ್ತೆ, ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ. ಇದು ನಮ್ಮ ದೇಹದ ಅನೇಕ ರೀತಿಯ ಕಾಯಿಲೆಗಳಿಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಜೊತೆಗೆ ಹೊಟ್ಟೆ, ತೊಡೆ, ತೋಳು, ಸೊಂಟದ ಭಾಗದಲ್ಲಿ ಶೇಖರಣೆ ಆಗಿರುವಂಥ ಫ್ಯಾಟನ್ನು ಕರಗಿಸ್ಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಜೊತೆಗೆ ಅಧಿಕವಾಗಿರುವಂಥ ಫ್ಯಾಟು ಶೇಖರಣೆ ಆಗದಂತೆ ತಡೆಗಟ್ಟಲಿಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ನಾನಿಲ್ಲಿ 1 ಟೀ ಸ್ಪೂನ್ ಆಗೋಷ್ಟು ಕಾಳುಮೆಣಸಿನ ಪೌಡರನ್ನು ಸೇರಿಸ್ಕೊಂಡು ನೋಡಿ ಇದಷ್ಟು ಪದಾರ್ಥಗಳನ್ನು ಒಮ್ಮೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ ಈ ರೀತಿ ಮಿಕ್ಸ್ ಮಾಡಿರೋಂಥ ಪೌಡರನ್ನು ಈ ರೀತಿ ಒಂದು ಏರ್ಟೈಟ್ ಬಾಕ್ಸ್ನಲ್ಲಿ ನೀವು ಹಾಕಿಟ್ಕೊಂಡ್ರೆ ತಿಂಗಳವರೆಗೂ ಆರಾಮಾಗಿ ಬಳಸ್ಕೋಬೋದು. ಯಾವುದೇ ರೀತಿಯ ಒಂದು ಗಡಿಬಿಡಿ ಕೆಲಸ ಇರಲಿ, ಆಫೀಸಿಗೆ ಹೋಗೋರಾಗಿರ್ಬೋದು ಅಥವಾ ಮನೆ ಕೆಲಸ ಮಾಡ್ಕೊಳ್ಳೋರಾದರೂ ಕೂಡ ಅವರು ಸುಮ್ಮನೆ ಕೂತಿರೋಲ್ಲ, ಖಂಡಿತವಾಗ್ಲೂ ಯಾವಾಗಲೂ ಬ್ಯುಸಿ ಇರ್ತಾರೆ. ಈ ರೀತಿ ಎಲ್ಲ ಮಾಡಿಕೊಂಡು ಕುಡಿಯೋದು ಕಷ್ಟ ಆಗುತ್ತೆ ಅಂತ ಅಂದ್ಕೊಳ್ಳೋರು ಖಂಡಿತವಾಗ್ಲೂ ಈ ಒಂದು ಪೌಡರನ್ನು ಈ ರೀತಿ ರೆಡಿ ಮಾಡಿಟ್ಕೊಂಡ್ರೆ ಯಾವಾಗ ಬೇಕೋ ಆರಾಮಾಗಿ ಈ ಒಂದು ಟೀಯನ್ನು, ಈ ಒಂದು ಟರ್ಮರಿಕ್ ಟೀಯನ್ನು ಮಾಡಿಕೊಂಡು ಆರಾಮಾಗಿ ಕುಡಿಬೋದು. ಅನೇಕ ರೀತಿಯ ಆರೋಗ್ಯದ ಲಾಭಗಳನ್ನು ಇದು ನಿಮಗೆ ನೀಡ್ತಾ ಹೋಗುತ್ತೆ. ನೋಡಿ, ನಾನಿಲ್ಲಿ ಒಂದು ಏರ್ಟೈಟ್ ಬಾಕ್ಸಿಗೆ ಒಂದು ಪೌಡರನ್ನು ಹಾಕಿ ಎತ್ತಿಟ್ಕೊಂಡಿದ್ದೀನಿ.
ನೀವು ಯಾವಾಗ ಈ ಒಂದು ಟರ್ಮರಿಕ್ ಟೀಯನ್ನು ಮಾಡ್ಕೊಂಡು ಕುಡಿಬೇಕು ಅಂತಿರ್ತಾರೋ ಆ ಸಮಯದಲ್ಲಿ ನೋಡಿ ಈ ರೀತಿ ಒಂದು ಚಿಕ್ಕ ಸ್ಪೂನನ್ನು ಅದರಲ್ಲಿ ಇಟ್ಕೊಂಡ್ಬಿಡಿ. ಒಂದು ಕಾಲು ಟೀ ಸ್ಪೂನಷ್ಟು, ಜಾಸ್ತಿ ಬೇಕಾಗೋದಿಲ್ಲ, ಒಂದು ಕಾಲು ಟೀ ಸ್ಪೂನಷ್ಟು ಈ ಒಂದು ಪೌಡರನ್ನು ನೀವು ಹಾಕ್ಕೊಂಡ್ರೆ ಸಾಕಾಗತ್ತೆ. ಆರಾಮಾಗಿ ನಿಮ್ಮ ಒಂದು ಮ್ಯಾಜಿಕ್ ಡ್ರಿಂಕು ರೆಡಿ ಆಗೋಗುತ್ತೆ. ನಂತರ ಇದನ್ನು ಯಾವ ರೀತಿಯಾಗಿ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡ್ಕೊಳ್ಳೋದಾದರೆ ನೋಡಿ ಈ ರೀತಿ ಬಿಸಿಯಾಗಿರುವಂಥ, ತುಂಬ ಬಿಸಿ ಇರಬೇಕು ನೀರು, ಟೀ ಕಾಫಿ ಎಲ್ಲ ಕುಡಿತೀವಲ್ಲ ಅಷ್ಟು ಬಿಸಿಯಾಗಿರುವಂಥ ನೀರನ್ನು ತಗೊಳ್ಳಿ. ಒಂದು ಗ್ಲಾಸಿಗೆ ಹಾಕ್ಕೊಂಡು ನಾವು ಮಾಡಿಟ್ಕೊಂಡಿರುವಂಥ ಪೌಡರ್ ಏನಿರುತ್ತೆ ಒಂದು ಕಾಲು ಟೀ ಸ್ಪೂನಷ್ಟು ಈ ಒಂದು ಪೌಡರನ್ನು ಈ ಒಂದು ಬಿಸಿ ನೀರಿನೊಟ್ಟಿಗೆ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡಿಬಿಟ್ಟು ಇದನ್ನು ನೀವು ಒಂದು 5 ನಿಮಿಷಗಳವರೆಗೆ ಹಾಗೆಯೇ ಇಡಬೇಕು. ನೀವು ಹಾಗೆ ಕುಡಿತೀವಿ, ಏನು ಸಿಹಿ ಅಂಶ ಬೇಡ ಅಂದರೆ ಹಾಗೆ ಕೂಡ ಕುಡಿಬೋದು, ಅಥವಾ ಸ್ವಲ್ಪ ಸಿಹಿ ಬೇಕು ಅಂತ ಅಂದ್ಕೊಳ್ಳೋದಾದರೆ ನೀವು ಇಲ್ಲಿ ಕಲ್ ಸಕ್ಕರೆನ ಸೇರಿಸ್ಕೋಬೋದು. ನೋಡಿ ಈ ರೀತಿ ಬಿಳಿ ಕಲ್ ಸಕ್ಕರೆ ಸಿಗುತ್ತೆ ಅಥವಾ ಕೆಂಪು ಕಲ್ ಸಕ್ಕರೆ, ಎರಡರಲ್ಲಿ ಒಂದನ್ನು ಸೇರಿಸ್ಕೊಳ್ಳಿ. ಇದು ತುಂಬ ತಂಪಿನ ಗುಣವನ್ನು ಒಳಗೊಂಡಿದೆ. ಇದು ಕೂಡ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಕಣ್ಣಿಗೆ ತುಂಬಾ ಒಳ್ಳೆಯದು ಈ ಒಂದು ಕಲ್ಲು ಸಕ್ಕರೆ ಅಂತಲೇ ಹೇಳ್ಬೋದು. ಅಥವಾ ನಾವು ಇದರೊಟ್ಟಿಗೆ ಬೆಲ್ಲ ಕೂಡ ಸೇರಿಸ್ಕೋಬೋದು. ಕಲ್ಲು ಸಕ್ಕರೆ ಇಲ್ಲ ಅಂತಂದರೆ ನಾವು ಬೆಲ್ಲದ ಪೌಡರನ್ನು ಈ ರೀತಿ ಪೌಡರ್ ಮಾಡಿ ಬೆಲ್ಲವನ್ನು ಕೂಡ ಸೇರಿಸ್ಕೋಬೋದು. 1 ಟೀ ಸ್ಪೂನಷ್ಟು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇನ್ನು ಬೆಲ್ಲ ಕೂಡ ಅಷ್ಟೇ ತುಂಬಾ ಒಳ್ಳೆಯದು, ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ತುಂಬ ಹೆಚ್ಚಾಗಿ ಕ್ಯಾಲ್ಶಿಯಂ ಕೂಡ ಇದರಲ್ಲಿ ಇರೋದ್ರಿಂದ ಮೂಳೆಗಳ ಸಮಸ್ಯೆಗೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ ಈ ಒಂದು ಬೆಲ್ಲವನ್ನು ಸೇರಿಸಿರುವಂಥ ಈ ಒಂದು ಟರ್ಮರಿಕ್ ಟೀ ಅಂತಲೇ ಹೇಳ್ಬೋದು. ನೋಡಿ ಬೆಲ್ಲ ಎಲ್ಲ ಹಾಕಾದ್ಮೇಲೆ ಒಂದು 5 ನಿಮಿಷಗಳ ಕಾಲ ಇದನ್ನು ಹೀಗೇ ಬಿಟ್ಬಿಡಬೇಕು. ನಾವೇನು ಪೌಡರ್ಗಳನ್ನು ಹಾಕಿದ್ದೀವಲ್ಲ ಆ ಎಲ್ಲ ಸತ್ವಗಳು ನೀರಲ್ಲಿ ಬಿಡಬೇಕು. ಅದಕ್ಕೋಸ್ಕರ ಒಂದು 5 ನಿಮಿಷ ಇದನ್ನು ಹೀಗೇ ಇಟ್ಬಿಡಿ. ಒಂದು 5 ನಿಮಿಷಗಳ ನಂತರ ಈ ಒಂದು ಡ್ರಿಂಕು ಅಥವಾ ಟರ್ಮರಿಕ್ ಟೀ ಕುಡಿಯಲು ರೆಡಿಯಾಗಿರುತ್ತೆ. ಇದನ್ನು ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೇ ಕುಡಿಬೇಕಾಗತ್ತೆ. ಖಾಲಿ ಹೊಟ್ಟೆಗೇ ಕುಡಿಯೋದ್ರಿಂದ ಖಂಡಿತವಾಗ್ಲೂ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಹೊಟ್ಟೆಯ ಕೊಬ್ಬನ್ನು, ತೊಡೆ, ತೋಳು, ಸೊಂಟದ ಕೊಬ್ಬನ್ನು ಕರಗಿಸ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಬರೀ ಹೊಟ್ಟೆಯ ಬೊಜ್ಜು ಅಥವಾ ತೂಕ ಇಳಿಸಲು ಅಲ್ಲದೇ ಇದು ಯಾರಿಗೆ ಥೈರಾಯ್ಡ್ ಸಮಸ್ಯೆ ಇರುತ್ತೆ ಅಂಥವ್ರಿಗೂ ಕೂಡ ತುಂಬಾ ಒಳ್ಳೆಯದು. ಜೊತೆಗೆ ಯಾರಿಗೆ ಮೂಳೆ ನೋವು ಇರುತ್ತೆ, ಬೆನ್ನು ನೋವು ಇರುತ್ತೆ, ಸೊಂಟ ನೋವು ಇರುತ್ತೆ, ಕೈ ಕಾಲು ಹಿಡಿತಾ ಇರುತ್ತೆ, ಅದಕ್ಕೂ ಕೂಡ ತುಂಬಾ ಒಳ್ಳೆಯದು ಈ ಒಂದು ಟರ್ಮರಿಕ್ ಟೀ ಅಂತಲೇ ಹೇಳ್ಬೋದು. ಜೊತೆಗೆ ಹೊಟ್ಟೆಗೆ ಸಂಬಂಧಿಸಿದಂಥ ಅಂದರೆ ತುಂಬ ಬೇಗನೆ ಗ್ಯಾಸ್ಟ್ರಿಕ್ ಆಗ್ತಾ ಇರುತ್ತೆ, ಅಸಿಡಿಟಿ ಆಗ್ತಾ ಇರುತ್ತೆ, ಹೊಟ್ಟೆ ಉಬ್ಬರ ಆಗ್ತಾ ಇರುತ್ತೆ, ಹೊಟ್ಟೆ ತೊಳಸ್ದಂಗೆ ಅನಿಸ್ತಾ ಇರುತ್ತೆ, ಹೊಟ್ಟೆ ಭಾರ ಆಗ್ತಾ ಇರುತ್ತೆ, ಈ ರೀತಿಯ ಸಮಸ್ಯೆಗಳಿಗೂ ಕೂಡ ತುಂಬಾ ಒಳ್ಳೆಯದು ಈ ಒಂದು ಟರ್ಮರಿಕ್ ಟೀ. ಇನ್ನು ಯಾರು ಶುಗರ್ ಪೇಷೆಂಟ್ ಇರ್ತಾರೋ ಅಂಥವ್ರಿಗೂ ಕೂಡ ಇದು ತುಂಬಾ ಒಳ್ಳೆಯದು. ಇನ್ನು ಶುಗರ್ ಪೇಷೆಂಟು ನಾವು ತೂಕ ಇಳಿಸ್ಕೋಬೇಕು ಅಂತಂದರೆ ಇದು ಬೆಸ್ಟ್ ಟೀ ಅಂತಲೇ ಹೇಳ್ಬೋದು. ಜೊತೆಗೆ ಶುಗರ್ ಕೂಡ ಕಂಟ್ರೋಲಿಗೆ ಬರತ್ತೆ. ಜೊತೆಗೆ ಯಾರಿಗೆ ತೂಕ ಹೆಚ್ಚಾಗೋದ್ರಿಂದ BP ಆಗೋದು, ಹೈ BP ಆಗೋದು, ಈ ರೀತಿ ಸಮಸ್ಯೆಗಳಾಗ್ತಾ ಇರುತ್ತೋ ಈ ಒಂದು ಟರ್ಮರಿಕ್ ಟೀಯನ್ನು ಕುಡಿತಾ ಬರೋದ್ರಿಂದ BP ಕೂಡ ಕಂಟ್ರೋಲ್ ಆಗುತ್ತೆ. ಜೊತೆಗೆ ಇದರಲ್ಲಿ ಶುಂಠಿ ಇರೋದ್ರಿಂದ ಖಂಡಿತವಾಗ್ಲೂ ಹೈ BP ಅಂತ ಸಮಸ್ಯೆಗಳು ಕಾಡೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಎಲ್ಲ ರೀತಿಯ ಕಾಯಿಲೆಗಳಿಗೂ ಕೂಡ ಬರೀ ಮಾತ್ರೆಗಳನ್ನು ತಗೊಂಡು ಸರಿ ಮಾಡ್ಕೋಬೇಕು ಅಂತೇನಿಲ್ಲ. ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ನಾವು ಬೆಳೆಸ್ಕೋಬೇಕಾಗತ್ತೆ. ಇದರಿಂದನೂ ಕೂಡ ನಮ್ಮ ದೇಹ ಆರೋಗ್ಯವಾಗಿ ಇರಲಿಕ್ಕೆ ಹೆಲ್ಪ್ ಆಗುತ್ತೆ. ಈ ರೀತಿ ತುಂಬ ಒಂದು ಮೆಡಿಸನ್ ವ್ಯಾಲ್ಯೂ ಇರುವಂಥ ಈ ಒಂದು ಟರ್ಮರಿಕ್ ಟೀಯನ್ನು ಕುಡಿತಾ ಬರೋದ್ರಿಂದ ನಮ್ಮ ದೇಹಕ್ಕೆ ಅನೇಕ ರೀತಿಯ ಲಾಭಗಳನ್ನು ಇದು ನೀಡುತ್ತೆ. ರೋಗ ನಿರೋಧಕ ಶಕ್ತಿಯನ್ನು ಇಂಪ್ರೂವ್ ಮಾಡಲಿಕ್ಕೆ, ಹೆಚ್ಚಿಸಲಿಕ್ಕೆ, ದೇಹದ ಆರೋಗ್ಯವನ್ನು ಉತ್ತಮಪಡಿಸಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅನೇಕ ರೀತಿಯ ಆರೋಗ್ಯದ ಲಾಭಗಳನ್ನು ಈ ಒಂದು ಟರ್ಮರಿಕ್ ಟೀ ಒಳಗೊಂಡಿದೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಈ ಒಂದು ಟೀಯನ್ನು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಪ್ರತಿದಿನ ಕುಡಿತಾ ಬನ್ನಿ, ಅದ್ಭುತವಾದಂಥ ಉಪಯೋಗವನ್ನು ನೀವು ಕಾಣ್ಬೋದು.